ಶೋಭಾ ಮತ್ತು ಹನುಮಂತನ ನಡುವೆ ತರಕಾರಿ ಇಸ್ಕೊಬರೋಂಥ ವಿಚಾರಕ್ಕೆ ಈಗ ದೊಡ್ಡ ಮಟ್ಟಿಗೆ ಜಗಳನಾಗಿದೆ. ಯಾವ ಹಂತಕ್ಕೆ ಅಂತಂದರೆ ಶೋಭಾ ಕೈ ಮಾಡೋ ಹಂತಕ್ಕೆ ಹೋಗ್ಬಿಟ್ಟಿದ್ದಾಳೆ ಕುರಿಗಾಯಿ ಹನುಮಂತನ ಮೇಲೆ. ಇನ್ನು ಕುರಿಗಾಯಿ ಹನುಮಂತ ಕಾಲನ್ನೇ ತೋರಿಸಿದ್ದಾನೆ. ನನ್ನ ಸುದ್ದಿಗೆ ಬಂದ್ಬಿಟ್ರೆ ಏನಾಗುತ್ತೆ ಅಂತ ಯೋಚನೆ ಕೂಡ ಮಾಡೋದಕ್ಕಾಗಲ್ಲ, ನಾನು ಹೊರಗೆ ಹೋದ್ರೆ ನಾನು ಚಿಂತೆ ಮಾಡೋದಿಲ್ಲ ಅಂತೇಳಿ ಕುರಿಗಾಯಿ ಹನುಮಂತನು ಕೂಡ ಶೋಭಾಗೆ ಸರಿಯಾದ ಆವಾಜನ್ನ ಬಿಟ್ಟಿದ್ದಾನೆ. ಇನ್ನು ರಜತ್ ತರಕಾರಿ ಕುಯ್ತಿರ್ತಾನೆ. ಇನ್ನು ತರಕಾರಿ ಇಸ್ಕೊಬರೋ ಸಮಯದಲ್ಲಿ ತಮಾಷೆ ಮಾಡಿಕೊಂಡು ಕಾಲ ಓದ್ಬಿಡ್ತೀನಿ ಬೇಗ ಕೊಡು ಅಂತ ಹೇಳಿ ಕೇಳ್ತಿರ್ತಾನೆ. ಅದೇ ಸಂದರ್ಭ ನೋಡಿ ಇವಳು ಆಟ ಆಡ್ತಾ ಕೂತಿದ್ದಿಲ್ಲ, ಅಲ್ಲಿ ಒಳಗಡೆ ಗ್ಯಾಸ್ ಹೋಗ್ತಾ ಇದೆ, ಹೊಟ್ಟೆ ಹಸಿತಿದೆ ಎಲ್ಲರಿಗೂ, ಏನು ಆಟ ಆಡ್ತಿದ್ಯಾ ಅವನ ಜೊತೆ ಕೂತ್ಕೊಂಡು ಅಂತ ಹೇಳಿ ಕೂಗಾಡ್ತಾಳೆ. ನೀನೇ ನನಗೆ ಯಾಕೆ ಕೇಳ್ತಿ, ಅವನಿಗೆ ಕೇಳು ನೇರವಾಗಿ ಅಂತಲ್ಲ ಅಂದಾಗ ಅವ್ರು ಕೊಡದಿದ್ರೆ ನೀನು ಇಸ್ಕೊಬರ್ಬೇಕು, ನೀನು ಕೂಡ ಕ್ಯಾಪ್ಟನ್ಸಿ ಲೀಡರ್ಶಿಪ್ಪಲ್ಲಿ ಟಾಸ್ಕಲ್ಲಿ ಇದ್ದವನಲ್ವ ಅಂತ ಇಲ್ಲ ಕೂಗಾಡ್ತಾಳೆ. ಅದನ್ನ ಹೇಳಕ್ಕೆ ನೀನು ಯಾರು ಬೇಗ ನೀನೇ ಕೇಳೋ ತಾಕತ್ತಿದ್ರೆ ಅದನ್ನೇ ನನಗೆ ನೀನು ಕೇಳೋಂಥದ್ದು. ಅಲ್ಲಿ ನೇರವಾಗಿ ಅಲ್ಲಿ ರಜತೆ ಕೂತಿಲ್ವ, ಇಸ್ಕೊ ನೋಡೋಣ ಕೊಟ್ಬಿಟ್ಟು, ಏಯ್ ಕೊಡೋಣ ನೋಡೋಣ ಅಂತ ಹೇಳಿ ಹೇಳಿ ಫುಲ್ ಆವಾಜ್ ಬಿಡ್ತಾನೆ. ಇದೇ ಸಂದರ್ಭದಲ್ಲಿ ಶೋಭಾ ಮತ್ತು ಹನುಮಂತ ನಡುವೆ ಮಾತಿಗೆ ಮಾತು ಬೆಳೆಯುತ್ತೆ. ಆಗ ರಜತ್ ಪಾಪದೊಂದು ಸಿಕ್ಕಿದೆ ಅಂತ ಜಾಸ್ತಿ ಹಾರಾಡೋಕೆ ಹೋಗಬೇಡ ಶೋಭಾ, ನೀವು ನನಗೆ ಕೇಳು ನೇರವಾಗಿ, ಯಾಕೆ ನನಗೆ ಕೇಳೋಕ್ಕೆ ತಾಕತ್ತಿಲ್ವ ಅಂತ ರಜತ್ ನೇರವಾಗಿ ಕೂಗಾಡ್ತಿದ್ದಾನೆ. ಅದು ಈಗ ಯಾವ ಥರ ತಿರುವು ಪಡೆಯುತ್ತೆ ಅಂತ ಕಾದು ನೋಡಬೇಕಿದೆ.